ಏನಣ್ಣ ಇದು?
ಇದು ಬೋದ್ ಬಿಡುದ್ರಿ ಅನ್ನಾರ, ಉಳ್ಳಾಗಡ್ಡಿ ಬೋದ್ರಿ.
ಹಾ, ಉಳ್ಳಾಗಡ್ಡಿ ಬೋದ್ ಬಿಡುದು.
ಹಾ ರೀ.
ಮತ್ತ ಇದ್ರಿ?
ಇದು ತತ್ ಕಡಿದ್ರಿ ಅಂದ್ರ ಕೌಲಿ ಮಾಡುದ್ರಿ, ಕೌಲಿ ತತ್ತ ಮಡಿ ಮಾಡುದ್ರಿ ಇಷ್ಟ.
ಹಾ ಹಾ, ಒಂದ್ ಎಕರೆಕ ಎಷ್ಟ್ ತಾಸ್ನ್ಯಾಗ ಮಾಡ್ತೀರಿ?
ಒಂದ್ ಎಕರೆ ಇಲ್ಲಂದ್ರು ಮಿನಿಮಮ್ 2 ತಾಸ್ರಿ.
2 ತಾಸ್ನ್ಯಾಗ ಬೋದ್ನು ಬಿಟ್ಟು ಬಿಡ್ತೀರಿ ಮತ್ತ
ಕೌಲಿ ಸಾಲ್ನ ಹಾಕ್ತೇವ್ರಿ, ತತ್ನು ಕಡಿತೇವ್ರಿ.
ತತ್ತನು ಕಡ್ದು ಬಿಡ್ತೀರಿ.
ಹಾ ರೀ.
ನೋಡ್ರಿ ರೈತ ಬಾಂಧವರ, ನೋಡ್ರಿ ಗಾಡಿ ಮಾತ್ರ ಬರೇ ಒಂದ್ ಎಷ್ಟ್ HP ಐತ್ರಿ ಗಾಡಿ?
28 HP.
28 HP ಗಾಡಿ ಐತ್ರಿ. 5-6 ತಿಂಗಳದಾಗ 5 ಲಕ್ಷದ ಮೇಲ್ಪಟ್ಟ ದುಡ್ದೈತಂತ ನೋಡ್ರಿ ಇದು. ಅಂದ್ರೆ ಇದು ಹೆಂಗ ಕೆಲಸ ಮಾಡ್ತೈತಿ ಅನ್ನೋದನ್ನು ಈ ವಿಡಿಯೋದಾಗ ನಿಮಗ ತೋರಿಸ್ತೀನಿ. ಇದೆಲ್ಲ ಬೋದ ಪದ್ಧತಿ ಮಾಡ್ಕೊಂಡ ಉಳ್ಳಾಗಡ್ಡಿ ಹಚ್ಬೇಕಂದ್ರ ಭಾಳ ಕಷ್ಟ ಇತ್ತು. ಏನಂತಂದ್ರ ಎತ್ಕೊಳ್ ತರೋದು, ಅದ್ರಲ್ಲೇ ಮೊದಲ ಮಡಕಿ ತಗೊಂಡ ಸಾಲ ಹಾಕೊಂಡು ಮತ್ತ ಇನ್ನೊಂದ್ಸಲ ಕಾಲುವೆ ಹಾಕೊಂಡ ತತ್ತು ಕಡ್ಕೊಳ್ಳೋದು ಭಾಳ ಜಡ ಐತ್ರಿ. ಈಗ ಅಂತ ಜಡ ಏನಿಲ್ರಿ. ಡೈರೆಕ್ಟ್ ಇದು ಒಂದು ಮಷಿನರಿ ಕಂಡು ಹಿಡ್ದಾರ ನೋಡ್ರಿ. 2 ಪಂಕಾಗತ್ಲೆ ಅದಾವ, ಈ ಕಡೆ ಒಂದ್ ಆ ಕಡೆ ಒಂದ, ಸೆಂಟ್ರದಾಗ ಒಂದ್ ಮಡಿಕೆ ಐತಿ. ಇದು ತತ್ ಕಡ್ದು ಬಿಡ್ತೈತಿ. ಜಸ್ಟ್ 2 ಸೈಡ್ ಕಟ್ ಬಿಟ್ರೆ ನಡಿ ಮುಗೀತ್ರಿ, ನಮ್ದು ಹೊಲ ರೆಡಿನೇ. ಹಿಂದಿಂದ ಬೆಕ್ಕದಂಗ ಉಳ್ಳಾಗಡ್ಡಿ ಹಚ್ಕೋಬಹುದು ನೋಡ್ರಿ. ತಳಗೇನೈತಿ 4 ಮಡಕಿ ಸಾಲ ಅದಾವ ನೋಡ್ರಿ. ಇವು ಬೋದ್ನು ಬಿಟ್ಬಿಡ್ತಾವ. ಇವ್ರು ನೋಡ್ರಿ ಮೂರ್ ಮೂರ್ ಸಾಲಿಂದ ಬೋದ್ ಬಿಡ್ತಾರ. ಮೂರ್ ಮೂರ್ ಸಾಲಿನಾಗ ಬಿಟ್ಟ ಸೈಡ್ ಎರಡು ಕಡೆ ಏನೈತಲ್ಲ ದಪ್ಪ ಮಾಡ್ತಾರ ಮತ್ ಬೋದ್ಗಳು. ಯಾಕಂದ್ರ ಹೊಡಿಬಾರ್ದು, ನೀರ್ ಫುಲ್ ನಿಂದಿರ್ಬೇಕು ಆ ಉದ್ದೇಶದಿಂದ. ಮತ್ತ ನೋಡ್ರಿ ಇದ್ರ ಬೆಲೆ ಎಷ್ಟೈತಿ, ಇದು ಹೆಂಗ ತಾಸ್ ಹೊಡಿತಾರ, ಇವ್ರ ಅಡ್ರೆಸ್ ಎಲ್ಲಿ ಎಂಬುದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಇವಾಗ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಇದು ಬೆಲೆ ಎಷ್ಟಣ್ಣ ಇದ್ರದ್ದು?
ಇದ್ರದ್ದು 28,000 ಖರ್ಚಾಯ್ತು ನಾ ಇದು ರೆಡಿ ಮಾಡಕ.
ಇದು ಮ್ಯಾಗಿಂದ ಬೋದ್ ಕಟ್ ಮಾಡೋದು.
ಹಾ, ಬೋದ್
ಮತ್ ತಳಗಿಂದ ಅಣ್ಣ ಇದು?
ಇದು ತಳಗಿಂದು ಅದು ಒಂದು 20 ಬಿದ್ದದ.
ಹಾ, ಎರಡು ಕೂಡಿಸಿ ಒಂದ್ 48,000 ರೂಪಾಯಿ ಬಿದ್ದೈತಿ.
ಹಾ,
ಇದು ನಿಮ್ಗೆ ಇನ್ಕಮ್ ಹೆಂಗ ಅನಸ್ತೈತ್ರಿ ಇದು ದಿನ ನಿಮ್ಗೆ ಇದಾಗ?
ಬೇಷ್ ಅದನ.
ಯಾವಾಗ ಎಷ್ಟ್ ದಿನ ಆತ್ರಿ ಇದು ತಗೊಂಡೀಗ?
ಈಗ ಒಂದು 6 ತಿಂಗಳ ಮ್ಯಾಗ ಆಯ್ತು.
6 ತಿಂಗಳ.
ಹಾ,
ಅಂದ್ರೆ ಈಗ ಎಷ್ಟು ದುಡ್ಕಿ ಆಗೈತ್ರಿ ನಿಮ್ದು 6 ತಿಂಗಳದಾಗ?
ಈಗ ಎಲ್ಲಾ ಖರ್ಚು ತೆಗೆದ ಒಂದು 5 ಲಕ್ಷ ದುಡ್ದು.
ಒಟ್ಟು ಎಲ್ಲ ಖರ್ಚು ತೆಗೆದ ಒಟ್ಟು 5 ಲಕ್ಷ ರೂಪಾಯಿ ನಿಮ್ ಡ್ರೈವರ್ ಖರ್ಚು, ಸಣ್ಣ ಪುಟ್ಟ ಖರ್ಚು ಎಲ್ಲ ತೆಗೆದ ಒಟ್ಟು 5 ಲಕ್ಷ ರೂಪಾಯಿ ಉಳ್ದೈತಿ.
ಗಾಡಿ ಸಣ್ಣ ಪುಟ್ಟ ಖರ್ಚು ತೆಗೆದ 5 ಲಕ್ಷ ದುಡ್ದು. ಎಲ್ಲ ತೆಗೆದ 5 ಲಕ್ಷ.
ಒಂದ್ ತಾಸಿಗೆ ಎಷ್ಟು ಹೆಂಗ್ ಹೊಡಿತೀರಿ ನೀವು? ಒಂದ್ ತಾಸಿಗೆ ಎಷ್ಟು ತಗೋತೀರಿ ರೊಕ್ಕ?
ಒಂದ್ ತಾಸಿಗೆ 1000 ರೂಪಾಯಿ ತಗೋತೇವ.
ಒಂದ್ ತಾಸಿಗೆ 1,000 ರೂಪಾಯಿ.
ಎಕರೆ
ಒಂದ್ ಎಕರೆ ಬೋದ್ ಬಿಡ್ಬೇಕಂದ್ರ, ಬೋದ್ ಬಿಟ್ಟ ತತ್ತ ಹಾಕಿರಿ ಕಾಲ್ವಿ ರೆಡಿ ಮಾಡ್ಬೇಕಂದ್ರ ಎಷ್ಟು ತಾಸು ಆಕೈತಿ?
ಒಂದ್ ಎಕರೆಗೆ 2 ತಾಸು ಹಾಕದನ್.
2 ತಾಸ್ನ್ಯಾಗ ರೆಡಿ ಮಾಡ್ತೀರಿ.
ಹಾ
ಅಂದ್ರೆ 2,000 ರೂಪಾಯಿದಾಗ ಒಂದ್ ಎಕರೆ ರೆಡಿ ಆಗ್ಬಿಡ್ತೈತಿ.
ಹಾ,
ಮತ್ತ ನಿಮ್ದ ಅಡ್ರೆಸ್ ಹೇಳೋಣ, ಯಾವ ಊರು ನಿಮ್ದ,
ನಮ್ದು ಹೆಬ್ಬಾಳನ, ಇಲ್ಲೇ ಬಸವನ ತಾಲೂಕು, ಬಸವನ ಬಾಗೇವಾಡಿ.
ಯಾವ ತಾಲೂಕು ಯಾವ್ದು ಬರುತ್ತೆ? ಬಸವನ ಬಾಗೇವಾಡಿ ತಾಲೂಕು, ಹೆಬ್ಬಾಳ ಊರು.
ಹಾಂ,
ನಿಮ್ಮ ಇದು ಮೊಬೈಲ್ ನಂಬರ್ ಸ್ವಲ್ಪ ಹೇಳಲ್ಲ ಅಣ್ಣ.
7619645923.
ಈ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ದೂರ ಅಂದ್ರೆ ಎಲ್ಲಿ ಮಟ್ಟ ಹೋಗಿ ಹಾಕಿ ಬರ್ತೀರಿ ಇದು?
ಎಲ್ಲೇ ಇದ್ರು ಹೋಗಿ ಹಾಕ್ಬಿಡ್ತೇವೆ. ಡೀಸೆಲ್ ಖರ್ಚು ಕೊಡ್ತೀನಿ ಅಂತಂದ್ರೆ ಹಾಕ್ಬಿಡ್ತೇವೆ.
ಅಂದ್ರ ಡೀಸೆಲ್ ಖರ್ಚು ಕೊಟ್ರೆ ಎಲ್ಲೇ ಇದ್ರು ಬಂದು ಹಾಕೊಡ್ತಾರಂತ. ಡೀಸೆಲ್ದು ಎಕ್ಸ್ಟ್ರಾ ಕೊಡಬೇಕು, ಪ್ಲಸ್ ಒಂದ್ ತಾಸಿಗೆ ಏನೈತೆ 1000 ಕೊಡಬೇಕು. ಹೆಚ್ಚು ಕಮ್ಮಿ ಒಂದ್ 100ರಿಂದ 200 ಕಿಲೋಮೀಟರ್ ಒಳಗ ಹಾಕಿ ಕೊಡ್ತಾರ ಬಂದ್.
ಹಾಂ ಹ್ಞೂ,
ಅಂದ್ರೆ ಒಂದ್ ತಾಸಿಗೆ ಎಷ್ಟು ತಗೊಳಕತ್ತೀರಿ ನೀವು ಅಮೌಂಟಿಗೆ?
ಒಂದು ತಾಸಿಗೆ 1000 ರೂಪಾಯಿ ತೊಗೊಳತ್ತೇವೆ ರೀ.
1000 ರೂಪಾಯಿ ತಗೊಳಕತ್ತೀರಿ.
ಹ್ಞೂ
ಒಂದ್ ಎಕರೆ ರೆಡಿ ಆಗ್ಬೇಕಂದ್ರೆ 2 ತಾಸು, 2000 ರೂಪಾಯಿದಾಗ ಒಂದ್ ಎಕರೆ ಹೊಲ ರೆಡಿ ಆಗ್ಬಿಡ್ತೈತಿ.
ಹಾಂ ರೀ, ಮುಗೀತು. ಹಾಂ, ರೆಡಿ ಆಗ್ಬಿಡ್ತು.
ಮತ್ತ ಏನ ಸೈಡ್ ಕಾಲುವೆನೂ ಹಾಕ್ಬಿಡ್ತೀರೇನ್ರಿ ನೋಡು?
ಹಾಂ, ನಡ್ಬಾರ್ಕ ಕೌಲಿನ ಹಾಕಿ ಕೊಡ್ತೇವೆ ರೀ. ಎಲ್ಲಿ ಅಂತ ಎಲ್ಲಿ ಕೌಲಿನ ಹಾಕಿ ಕೊಡ್ತೇವೆ ರೀ.
ತುಂಡು ಬೇಕಾದ್ರೆ ತುಂಡನು ಮಾಡ್ಕೊಡ್ತೀರಿ.
ತುಂಡೂನು ಮಾಡಿ ಕೊಡ್ತೇವೆ ರೀ.
ಹಂಗಂದ್ರ ಇದು ಹೆಂಗ ಕೆಲಸ ಮಾಡ್ತೈತಿ ಅನ್ನೋದನ್ನು ಈ ವಿಡಿಯೋದಾಗ ನಿಮಗ ತೋರಿಸ್ತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ನನ್ನ ವಿಡಿಯೋ ನೋಡಿ, ಸಂಪೂರ್ಣವಾದ ಮಾಹಿತಿ ಕೂಡ ನಿಮ್ಗೆ ದೊರೀತೈತಿ. ಅದಕ್ಕೂ ಮುನ್ನ ನನ್ನ ಯೂಟ್ಯೂಬ್ ಚಾನಲ್ ಆದಂತಹ ಸ್ವಾವಲಂಬಿ ರೈತ Vilunayak ಈ ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ರೈತರಿಗಾಗಿ ಸಂಬಂಧಪಟ್ಟಂತಹ ಹೊಸ ವಿಡಿಯೋಗಳು ಮತ್ತು ಹೊಸ ಆವಿಷ್ಕಾರದ ಬಗ್ಗೆ ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡಿದಾಗ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬಂದು ಟಣ್ ಅಂತ ತಲುಪುತ್ತೆ. ಹಾಗಾದ್ರೆ ಇದು ಕೆಲಸ ಹೆಂಗ್ ಮಾಡ್ತೈತಿ ಬಂದ್ ತೋರ್ಸು ನಡ್ರಿ.
ರೈತ ಬಾಂಧವರೇ, ಇದು ಕೆಲಸ ಬಂದ್ಬಿಟ್ಟು ನೋಡ್ರಿ ಬಹಳ ಅಚ್ಚುಕಟ್ಟಾಗಿ ಮಾಡ್ತೈತಿ. ಇಲ್ಲಿ ನೋಡ್ಬೋದ್ರಿ, ಫಸ್ಟ್ ಮಡಕಿ ತಗೊಂಡ ಹಿಂಗ ಬೋದ ಬಿಟ್ಕೊಳಕತ್ತೇವ ನೋಡ್ರಿ. ಇಲ್ಲಿ ಹೆಂಗೈತಿ ಬೋಧಗಳು ನೋಡ್ಬೋದು, ಎಷ್ಟು ಸ್ಮೂತ್ ಐತಿ ಮತ್ತ ಎಷ್ಟು ಚಂದ ಬೋಧಗಳು ಬೀಳಾಕತ್ತೇವ ಅನ್ನೋದು ಇಲ್ಲಿ ನೋಡ್ಬೋದು ವಿಡಿಯೋದಾಗ. ಇದ್ರಾಗಂತೂ ಎಲ್ಲಿ ತಿದ್ದು ಅವಶ್ಯಕತೆನೇ ಇಲ್ರಿ, ಅಷ್ಟು ಚಂದ ಬೋಧ ಬೀಳಾಕತ್ತೇವ್ರಿ ಈ ಸಾಧನದಿಂದ. ಇಲ್ಲಿ ನೋಡ್ಬೋದು, ಈಗ ಬೋಧ ಬಿಟ್ಕೊಳಕತ್ತೀವಿ. ಬೋಧ ಬಿಟ್ಟಿದ ಮ್ಯಾಲ ಅದು ಏನ ಪಂಕಾಗತ್ಲೆ ಐತಲ್ಲ, ಅದ್ರಲ್ಲೇ ತತ್ ಕಡಿತಾರ ಮತ್ತ ಕಾಲ್ವಿನೂ ಹಾಕ್ತಾರ. ಅದು ಹೆಂಗ ಹಾಕ್ತಾರ ಅನ್ನೋದು ಮುಂದೆ ನಿಮಗ್ ತೋರಿಸ್ತೀನಿ ನೋಡ್ರಿ.
ನೋಡ್ರಿ, ಬೋದಂತ್ರು ಹಿಂಗ್ ಬಿಟ್ಕೊಳ್ಳೋದ್ ನೋಡ್ರಿ. ಈಗ ತತ್ ಕಡೆ ಹಾಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಪಂಕಾಗತ್ಲೆ ಐತಲ್ಲ, ಒಳಗ ಕಾಲುವೆ ಬೀಳಾಕತೈತಿ ನೋಡ್ರಿ ಇಲ್ಲಿ ಸೆಂಟರ್ದಾಗ. ಮತ್ತೆ ಎರಡು ಕಡೆ ಬೋದ್ ಕೂಡ ಕತ್ತರ್ಸಾಕತೈತಿ ನೋಡ್ರಿ ಇಲ್ಲಿ ನೋಡ್ಬಹುದ್ರಿ. ಮತ್ ಎಷ್ಟ್ ದಪ್ಪ ಸೈಜ್ನ್ಯಾಗ ಇದು ಬೋದ್ ಕಟಾವ್ ಮಾಡಾಕತೈತಿ ನೋಡ್ಬಹುದ್ರಿ ಇಲ್ಲಿ. ಈಗ ನೋಡ್ರಿ, ಎರಡು ಕಡೆ ಇವ್ ಏನೈತಲ್ಲ ಸೆಂಟರ್ದಾಗ ಏನೈತಲ್ಲ ಇದು ಕಾಲುವೆ ರೀ. ಇದು ಎರಡು ಕಡೆ ಮಾರಿ ಕಡೆ ಆಗತೈತಿ ನೋಡ್ರಿ ನಮ್ಮ ಮಡಿದ. ಆಮೇಲೆ ಏನಿಲ್ರಿ, ಹಿಂಗ್ ಉದ್ದಕ್ಕಿದು ಕಡದ್ ಬಿಡ್ತೈತಿ. ನಾವ್ ಏನ್ ಮಾಡೋದಿಲ್ರಿ, ಜಸ್ಟ್ ಬರೇ ಮೂರ್ ಮೂರ್ ಮಡಿಗೆ ಮೂರ್ ಮೂರ್ ಬೋದಿಗೆ ಒಂದೊಂದ್ ಮಡಿ ಏನ್ ಮಾಡ್ಕೊಂಡಿರ್ತೀವಲ್ರಿ, ಅಲ್ಲಿ ಸೆಂಟ್ರ ಮೂರ್ ಮಡಿ ಎಂಡಿಗೆ ಅಲ್ಲಿ ಈ ತರ ಕಟ್ ಮಾಡ್ಕೊಂಡಾಗ ಅಲ್ಲಿ ಗ್ಯಾಪ್ ಬಿದ್ದಿರ್ತೈತ್ರಿ. ಆ ಗ್ಯಾಪ್ ಅಟ್ಟ ಮಾರಿ ಅಟ್ಟ ಕಟ್ಕೊಳ್ಳೋದ್ರಿ. ಮಾರಿ ಕಟ್ಕೊಂಡ್ರ ಮಡಿ ರೆಡಿ ಆಗ್ಬಿಡ್ತೈತಿ ನೋಡ್ರಿ. ಮತ್ ಇವ್ರ ತುಂಡನು ಹಾಕೊಡ್ತಾರೆ, ಎಷ್ಟೆಷ್ಟ್ ಮಡಿಗ್ ಬೇಕು. ಈಗ ಒಂದ್ ನಾಲ್ಕೈದ್ ಮಡಿಗೆ ಒಂದೊಂದ್ ತುಂಡ್ ಹಾಕಿಸ್ತಾರೆ. ಆಕ್ಚುಲಿ ಒಂದ್ 5 ಮಡಿಗೆ ಹಾಕೊಳ್ಳೋದು ಬಹಳ ಒಳ್ಳೇದು. ಯಾಕಪ್ಪ ಅಂತಂದ್ರ ಹಿಂಗ್ ಉದ್ದಕ್ಕ ಬಿಟ್ಬಿಟ್ರೆ ಏನಾಕೈತಿ ಅಂತಂದ್ರ, ಇದು ಕಾಲುವೆ ನೀರ್ ಬಿಡ್ತೀವಲ್ಲ, ಜಾಸ್ತಿ ನೀರ್ ಏನಾರು ಬಿಟ್ರ ಕಾಲುವೆ ಒಳಗ ಕಾಲುವೆ ತೆಗ್ಗು ಬೀಳೋ ಚಾನ್ಸಸ್ ಇರ್ತೈತ್ರಿ. ಯಾಕಂದ್ರ ಮಡಿ ಹಿಂಗ್ ಉದ್ದಕ್ಕೆ ಇರ್ತೈತಲ್ಲ, ಅದು ತೆಗ್ಗಿಗೆ ಬಿತ್ತಂದ್ರ ಒಳಗ್ ಸರಿಯಾಗಿ ನೀರ್ ಉಣಂಗಿಲ್ಲ. ಆದ್ರಿಂದ ನಾವು ಒಂದ್ 4-5 ಮಡಿ 6 ಮಡಿಗೆ ಒಂದೊಂದ್ ತುಂಡು ಮಾಡ್ಕೋಬೇಕ್ರಿ. ನಾನು ಇಲ್ಲಿ ಒಂದ್ 5 ಮಡಿಗೆ ಒಂದೊಂದ್ ತುಂಡು ಮಾಡ್ಕೊಂಡೇನ್ರಿ. ಈಗ ತುಂಡು ಕೂಡ ಹಾಕಾಕತ್ತಾರ ಇಲ್ಲಿ ನೋಡ್ಬೋದು ನೋಡ್ರಿ. ಈ ರೀತಿ ತುಂಡು ಕೂಡ ಹಾಕ್ ಕೊಟ್ಟು ಬಿಡ್ತಾರ್ರಿ ಇವ್ರು. 5 ಮಡಿಗೆ ಒಂದ್ ತುಂಡು ನೋಡ್ರಿ. ಇಲ್ಲಿ ದೊಡ್ಡ ಕಾಲುವೆನೂ ಬಿತ್ತ, ಮತ್ತೆ ಎರಡು ಕಡೆ ಬೋದನು ಬಿತ್ ನೋಡ್ರಿ. ಎಷ್ಟ್ ಅಚ್ಚುಕಟ್ಟಾಗಿ ಬೀಳಾಕತೈತಿ ನೋಡ್ಬೋದ್ರಿ.
ರೈತ ಬಾಂಧವರೇ ನೋಡಿ, ಇಲ್ಲಿ ಬೋದನು ಹಾಕ್ಯಾರ, ಆಮೇಲೆ ಹಿಂಗ ತತ್ತನು ಕಳೆದ್ ಬಿಟ್ಟಾರ ನೋಡ್ರಿ. ಈಗ ಏನಿಲ್ರಿ, ಜಸ್ಟ್ ಬರ್ರೇ ಹಿಂಗ ಮಾರಿ ಕಟ್ಕೊಳ್ಳೋದು ನೋಡ್ರಿ. ಮಾರಿ ಕಟ್ಕೊಂಡ್ ಬಿಟ್ರ ಮಡಿ ರೆಡಿ. ಹಂಗಾದ್ರ ಮಾರಿ ಹೆಂಗ್ ಕಟ್ಕೊಳ್ಳೋದು ತೋರಿಸ್ತೀನಿ ಬರ್ರಿ, ನೋಡ್ಕೋರಿ. ಈಗ ನೋಡ್ರಿ, ಫಸ್ಟಿಗೆ ಹಿಂಗ ಅಡ್ಡ ಬೋದ್ ಬಿಟ್ಕೊಂಡಿದ್ವಿ, ಆಮೇಲೆ ಸೆಂಟರ್ದಾಗ ಒಂದ್ ಆ ಮಷಿ ಮುಂದಿಂದ ಏನೈತಿ ಈಗ ಆ ಟ್ರ್ಯಾಕ್ಟರ್ಲಿ ಹೆಂಗ್ ಹಾಕ್ಯಾರ ಎಂಬುದನ್ನು ತೋರಿಸ್ತೀನಿ ನೋಡ್ರಿ. ಎರಡು ಕಡೆ ಆ ಪಂಕಾಗತ್ಲೆ ಐತಲ್ಲ, ಹಿಂಗ ಈ ಕಡೆನೂ ಕತ್ತರ್ಸೈತಿ, ಈ ಕಡೆನೂ ಕತ್ತರ್ಸೈತಿ, ಇಲ್ಲಿ ಸೆಂಟರ್ದಾಗ ಐತಲ್ಲ ಕಾಲುವೆ ಹಾಕ್ಬಿಟ್ಟೈತಿ. ಈಗ ಏನಿಲ್ರಿ, ಬರೇ ಎರಡು ಕಡೆ ನಾಲ್ಕು ಕಡೆ ಮೂಲ್ಯಾಗ ಅಟ್ಟ ಗ್ಯಾಪ್ ಉಳ್ದೈತಿ ನೋಡ್ರಿ. ಈಗ ಹಿಂಗ ಇಲ್ಲಿ ಗ್ಯಾಪ್ ಉಳ್ದೈತಲ್ರಿ, ಈ ಗ್ಯಾಪ್ ಕಟ್ ಬಿಟ್ರೆ ಮುಗೀತ್ ನೋಡ್ರಿ. ನಾಲ್ಕು ಕಡೆ ಒಂದ್ ಮಡಿ ರೆಡಿ. ಎಲ್ಲಿ ತಿದ್ದುವಂಗಿಲ್ಲ, ಆಚೆ ಕಡೆ ಮಾರಿ ಕಟ್ಟ ಈ ತಿದ್ದುವಂಗಿಲ್ಲ, ಈಚೆ ಕಡೆ ಮಾರಿನೂ ತಿದ್ದುವಂಗಿಲ್ಲ, ಒಳಗ್ ಬೋದನು ತಿದ್ದುವಂಗಿಲ್ರಿ. ಯಾಕಂದ್ರ ಬೋದನು ಅಷ್ಟು ಚಂದ ಬಿಟ್ಟಾರ್ರಿ, ಇಲ್ಲಿ ನೋಡ್ಬಹುದು. ಈಗ ನೋಡ್ರಿ, ಜಸ್ಟ್ ಈಗ ಇಷ್ಟ ಕಟ್ಕೊಳ್ಳೋದು ನೋಡ್ರಿ. ಈ ಕಡೆಯಿಂದ ಮತ್ ಈ ಕಡೆ ಜರ ಹಿಂಗ್ ಹಿಂಗ್ ಮಾಡಿ ಹಿಂಗ್ ಕಟ್ಕೊಂಡ್ ಬಿಟ್ರೆ ಮುಗೀತ್ ನೋಡ್ರಿ. ಮತ್ ಈ ಕಡೆ.
Fly so high, I'm hypnotized. What's up is down, what's left is right. Chasing stars and holding you. I can't see the end, but we'll see it through. Flying, get on board. We're smiling on top of the world. Dangerous times, don't fly too high.